ಬಿಜೆಪಿ ವಿಜಯೋತ್ಸವದ ಸಂದರ್ಭದಲ್ಲಿ ಬೋಳಿಯಾರ್ನಲ್ಲಿ ನಡೆದ ಚೂರಿ ಇರಿತಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಕಸ್ಟಡಿಯಲ್ಲಿರುವ ನಾಲ್ವರನ್ನು ಶುಕ್ರವಾರ ಬೋಳಿಯಾರ್ನಲ್ಲಿ ಸ್ಥಳಮಹಜರು ನಡೆಸಲಾಗಿದೆ ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಶುಕ್ರವಾರ ದೇರಳಕಟ್ಟೆ ಆಸ್ಪತ್ರೆಗೆ ಭೇಟಿ ನೀಡಿ ಇರಿತಕ್ಕೊಳಕಾದವರ ಕಾರ್ಯಕರ್ತರ ಆರೋಗ್ಯ ವಿಚಾರಿಸಿದ್ದಾರೆ ಬಳಿಕ ಅವರು ಮಾಧ್ಯಮಗಳ ಜೊತೆಗೆ ಮಾತನಾಡಿದರು ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸತೀಶ್ ಕುಂಪಲ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಸೇರಿದಂತೆ ಬಿಜೆಪಿ ಮುಖಂಡರು ಹಾಜರಿದ್ದರು ಭಾರತದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಅವರು ಮೂರನೇ ಅವಧಿಗೆ ಅಧಿಕಾರ ಸ್ವೀಕಾರ ಮಾಡುವಂಥ ಸಂಭ್ರಮದ ಕ್ಷಣ ನಾವೆಲ್ಲ ಡಿಲ್ಲಿಯಲ್ಲಿದ್ದರೆ ಈ ಮಂಗಳೂರು ಜಿಲ್ಲೆಯಲ್ಲಿ ಬೋಳಿಯಾರು ಗ್ರಾಮದಲ್ಲಿರುವಂಥ ಬಿ ಜೆ ಪಿ ಬೆಂಬಲಿಗರು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿಯಾಗಿರುವುದನ್ನು ನೋಡಿ ಸಂಭ್ರಮಿಸಿ ಭಾರತ್ ಮಾತಾ ಜೈ ಅಂತೇಳಿ ಘೋಷಣೆ ಮಾಡಿ ಮೆರವಣಿಗೆ ಮಾಡುವಂಥ ಸಂದರ್ಭದಲ್ಲಿ ಆ ಹರೀಶ್ ಮತ್ತು ನಂದನ್ ಅನ್ನುವಂಥ ಯುವಕರಿಗೆ ಅಟ್ಟಿಸಿಕೊಂಡು ಬಂದು ಅವರಿಗೆ ಚಾಕು ಹಾಕಿರುವಂಥ ಒಂದು ಘೋರ ಕೃತ್ಯ ಬೋಳ್ಯಾರಿನಲ್ಲಿ ನಡೆದಿದೆ ತತ್ಸಂಬಂಧಿತ ಸಂತ್ರಸ್ತರಾಗಿರುವಂಥ ಹರೀಶರು ಅವರ ಚಾಕುವಿನಿಂದ ಗಂಭೀರವಾಗಿ ಗಾಯಗೊಳಗೊಳಗೊಟ್ಟು ದೇವಳುಕಟ್ಟೆ ಆಸ್ಪತ್ರೆಯಲ್ಲಿದ್ದಾರೆ ನಾನು ಅವರು ನೋಡಲಿಕ್ಕೆ ಬಂದೆ ನೋವಿನ ಸಂಗತಿ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಭೋಲೋ ಭಾರತ್ ಮಾತಾಕಿ ಜೈ ಅನ್ನೋದಕ್ಕೆ ಅಪರಾಧ ಅನ್ನುವಂಥ ಮಟ್ಟಕ್ಕೆ ಇವತ್ತು ಬಂದುಬಿಟ್ಟಿದೆ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಎಂದವರಿಗೆ ರಕ್ಷಣೆ ಇದ್ದರೆ ನಮ್ಮ ಮಂಗಳೂರು ಜಿಲ್ಲೆಯಲ್ಲಿ ಭಾರತ್ ಮಾತಾಕಿ ಜೈ ಅಂದವರ ಮೇಲೆ ಕೇಸ್ ದಾಖಲಾಗುತ್ತೆ ಇಂಥ ಒಂದು ಧಾರಣಾ ಪರಿಸ್ಥಿತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರುವುದನ್ನು ಖಂಡಿಸುವಂಥ ಅನಿವಾರ್ಯತೆ ನಮಗಿದೆ ನಾನು ಸ್ಪೀಕರಾಗಿ ಯು ಟಿ ಖಾದರ್ ಅವರಿಗೆ ಗೌರವದಿಂದ ನಡ್ಕೊಂಡು ಈ ಕ್ಷಣದವರೆಗೆ ಅವರದ್ದೇ ಕ್ಷೇತ್ರದಲ್ಲಿ ಅವರಿಂದ ನೆರಳಿ ನಡೆಯಲಿ ನಡೀತಾ ಇರುವಂಥ ಈ ಘೋರ ಕೃತ್ಯವನ್ನು ಕಂಡಾಗಲೂ ಕೂಡ ಬೇರೆಯವರಿಗೆ ಇದು ಬೇಡ ಇತ್ತು ಅನ್ನುವಂಥ ನಿರ್ಲಕ್ಷ್ಯದ ಮಾತುಗಳಿದೆಯಲ್ಲ ಒಂದು ಸಮುದಾಯವನ್ನು ಅತ್ಯಂತ ತುಚ್ಛವಾಗಿ ನಡೆಸಿಕೊಳ್ಳುವಂಥ ಸಂದರ್ಭದಲ್ಲಿ ಹಿಂದೂಗಳು ಬದುಕುವುದೇ ಕಷ್ಟ ಅನ್ನುವಂಥ ಒಂದು ದಾರುಣ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದಂಥ ಸಂದರ್ಭದಲ್ಲಿ ಘಟನೆಯನ್ನು ಖಂಡಿಸುವುದರ ಬದಲು ಘಟನೆಯ ಬಗ್ಗೆ ಮೃದುತ್ವದ ಧೋರಣೆ ತಳೆದಕ್ಕೋಸ್ಕರ ನಾನು ಮತ್ತೊಮ್ಮೆ ಸ್ಪೀಕರ್ ಅವರಿಗೆ ಆಗ್ರಹಪಡಿಸ್ತೇನೆ ದಯವಿಟ್ಟು ಸರ್ವರನ್ನು ಸಮಾನವಾಗಿ ಕಾಣಬೇಕಾದಂಥ ಹುದ್ದೆಯಲ್ಲಿರುವಂಥ ನೀವು ತಕ್ಷಣ ಆರೋಪಿಗಳ ಬಂಧನ ಇನ್ನೂ ಯಾಕೆ ಕೆಲವರು ಇನ್ನೂ ಬಂಧನ ಇನ್ನೂ ಆಗಿಲ್ಲ ಮತ್ತು ಬೌಲಭಾರತ್ ಮಾತಕ್ಕೆ ಜೈ ಎಂದವರ ಮೇಲೆ ಕೇಸ್ ದಾಖಲು ಮಾಡಿದ್ದೀರಿ ನಿಮ್ಮ ಕಮಿಷನ್ರವರು ಬೇರೆಯಾವುದೋ ಕಾರಣಕ್ಕೆ ಇವರಿಗೆ ಸಿಟ್ಟು ಬಂದು ಮಾಡಿದ್ದಾರೆ ಅನ್ನುವಂಥ ಮಟ್ಟಕ್ಕೆ ಒಬ್ಬ ಕಮಿಷನ್ ಅವರು ಹಿಡಿದುಬಿಟ್ಟಿದ್ದಾರೆ ಹಾಗಂತ ಇದು ಸ್ವೇಚ್ಛಾಚಾರ್ಯ ಅಲ್ಲ ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಶಾಶ್ವತ ಅಲ್ಲ ಇಂಥ ಕುಕೃತಿಯನ್ನು ಅಧಿಕಾರಿಗಳ ಮೂಲಕ ಮಾಡಿಸುವಂಥ ಈ ಘೋರ ಕೃತ್ಯವನ್ನು ಸರ್ಕಾರ ಮಾಡಿದರೆ ಅದನ್ನು ಖಂಡಿಸುವಂಥ ಅದನ್ನು ಪ್ರತಿಭಟಿಸುವಂಥ ಹಕ್ಕನ್ನು ಭಾರತೀಯ ಜನತಾ ಪಕ್ಷ ಕಾಯ್ದಿರಿಸಿಕೊಳ್ಳುತ್ತೆ ಅನ್ನುವಂಥ ಮಾತನ್ನು ನಾನು ಸ್ಪೀಕರಿಗೆ ಹೇಳ್ತೇನೆ ದಯವಿಟ್ಟು ತಕ್ಷಣ ಯಾರ್ಯಾರು ಆರೋಪಿಗಳು ಬಂಧಿಸಬೇಕಾಗಿತ್ತು ಅವ್ರನ್ನು ಬಂಧಿಸಿ ಬಲೋಬ್ ಮಾರತ್ ಮಾತಕ್ಕೆ ಜೈ ಅಂದವರ ಮೇಲೆ ಕೇಸ್ ಹಾಕುವುದನ್ನು ತಕ್ಷಣ ವಾಪಸ್ ಪಡೆಯಿರಿ ಇನ್ನೇನಾದರೂ ಇಂಥ ದುರಂತಗಳ ಮುಂದೆ ನಡೆದರೆ ಇದಕ್ಕೆ ಕೇವಲ ಸರ್ಕಾರ ಮತ್ತು ಆಡಳಿತ ಅಂತ ಮಾತ್ರ ಕಾರಣ ಅಲ್ಲ ಸ್ಪೀಕರ್ ಆಗಿರುವಂಥ ನಿಮ್ಮನ್ನು ಕೂಡ ಅನುಮಾನ ದೃಷ್ಟಿಯಿಂದ ಜನ ನೋಡುವಂಥ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ ಅನ್ನುವಂಥ ಮಾತುಗಳನ್ನು ನಾವು ಸ್ಪೀಕರ್ ಅವರಿಗೆ ಯು ಟಿ ಕಾದವರಿಗೆ ಹೇಳಬೇಕು ಅಂತ ಅನಿಸಿದೆ ನಾವು ಅವ್ರನ್ನ ಅವರು ಅವರು ಚುನಾವಣೆಗೆ ನಿಂತಿರುವುದು ಗೆಲ್ಲಕ್ಕೆ ಉಳಿದವರು ನಿಲ್ಲ ಗೆಲ್ತಿರೋದು ನಮ್ಮ ಪಾರ್ಟಿಯವರು ನಿಂತು ನಮ್ಮ ಬಿ ಜೆ ಪಿಯವ್ರು ನಿಂತಿರುವುದು ಕೂಡ ಗೆಲ್ಲಕ್ಕೆ ಪ್ರಜಾಪ್ರಭುತ್ವದಲ್ಲಿ ಅವ್ರಿಗೆ ಗೆಲುವಾಗಿದೆ ಅದರ ಅರ್ಥ ಉಳಿದವರೆಲ್ಲ ಬ ಸಾಯ್ಬೇಕು ಅಂತ ಅರ್ಥ ಅಲ್ಲ ಉಳಿದವರು ಇದ್ದಾರೋ ಅವರೆಲ್ಲರೂ ಕೂಡ ಬದುಕಬೇಕು ಭಾರತೀಯ ಜನತಾ ಪಕ್ಷ ನಿಮ್ಮನ್ನು ಸೋಲ್ಸಿಗೆ ನಿಂತದ್ದಲ್ಲ ನಾವು ಗೆಲ್ಲಬೇಕು ಅಂತೇಳಿ ನಮ್ಮ ಅಭ್ಯರ್ಥಿನ ಹಾಕಿದ್ದೇವೆ ಪ್ರಜಾಪ್ರಭುತ್ವದಲ್ಲಿ ಅದು ಅನಿವಾರ್ಯ ಮತ್ತು ಅವಶ್ಯಕತೆ ಇದೆ ಆದರೆ ಸೋತವರೆಲ್ಲರೂ ಸಾಯೋದು ನೋಡ್ತೇನೆ ಅನ್ನುವಂಥ ಮಟ್ಟಕ್ಕೆ ಯಾರೂ ಕೂಡ ಇಳಿಬಾರ್ದು ಅನ್ನೋದು ನನ್ನ ಆಗ್ರಹ ಕಮಿಷನ್ರವರು ಏಕಪಕ್ಷೀಯವಾಗಿ ಆರೋಪಿಗಳ ಪರವಾಗಿ ನಿರ್ದೋಷಿಗಳ ವಿರುದ್ಧವಾಗಿ ಭಾರತ್ ಮಾತಕ್ಕೆ ಜೈ ಎಂದವರ ವಿರುದ್ಧವಾಗಿ ವರ್ತನೆ ಮಾಡಿರುವುದು ಮತ್ತು ನೋವೊಂಡವರ ಪರವಾಗಿ ಸಹಾನುಭೂತಿ ಇಲ್ಲದಿರುವಂಥ ವಾತಾವರಣ ಸೃಷ್ಟಿಯಾಗಿರುವುದು ಅವರ ಒಂದು ಕಮಿಷನ್ ಹುದ್ದೆಗೆ ಗೌರವ ತರುವಂಥದ್ದಲ್ಲ ಅದನ್ನು ಎಲ್ಲಿ ಪ್ರಶ್ನಿಸಬೇಕು ಅಲ್ಲಿ ಜೆ ಬಿಜೆಪಿ ಕಾಯ್ದಿರಿಸಿಕೊಳ್ಳುತ್ತೆ